ಯಾವಾಗ ನಮ್ಮ ಗಟ್ಸ್ ಹೆಲ್ತ್ ಚೆನ್ನಾಗಿದೆ ಮತ್ತು ನಾವು ಸೂರ್ಯ ಬೇಯಿಸಿದ ಆಹಾರಗಳನ್ನು ಸೇವನೆ ಮಾಡೋದು. ಏನು ಸೂರ್ಯ ಬೇಯಿಸಿದ ಆಹಾರ ಅಂತಂದರೆ ಅಂತಂದರೆ ಸೂರ್ಯನ ಬಿಸಿಲಿನಲ್ಲಿ ನಾವು ಒಣಗಿಸಿರ್ತಕ್ಕಂಥ ಡ್ರೈ ಫ್ರೂಟ್ಸು, ಅದು ಬಾದಾಮಿ ಇರ್ಬೋದು ಅಥವಾ ಗೋಡಂಬಿ ಇರ್ಬೋದು ಅಥವಾ ವಾಲ್ನಟ್ ಇರ್ಬೋದು, ಇಂತಹ ಬೀಜಗಳು ಅಥವಾ ಕಡಲೆ ಬೀಜ, ಕಡಲೆಕಾಯಿ ಬೀಜ, ನಾರ್ಮಲ್ ಕಡಲೆಕಾಯಿ ಬೀಜ, ಇಂಥವುಗಳನ್ನು ಏನು ಮಾಡಬೇಕು ನಾವು, ಅದನ್ನು ನೆನೆಸಿ ಒಂದು ಐದೈದು ಬೀಜನ ಬೆಳಗ್ಗೆ ಎದ್ದು ತಿನ್ನೋದು. ಈಗ ಆಲ್ರೆಡಿ ಬಂದಿದೆ, ಯಾರಿಗಾದ್ರೂ ಸಮಸ್ಯೆ ಇದೆ ಅಂತಂದರೆ ಈ ಪ್ರಯೋಗನ ಮಾಡೋಕ್ಕೆ ಶುರು ಮಾಡಿ. ನಾನು ಹೇಳಿರುವಂಥದ್ದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಅಥವಾ ಇಪ್ಪತ್ತೊಂದು ದಿವಸ ನೀವು ಮಾಡೋ ಅಷ್ಟರಲ್ಲಿ ಅದ್ಭುತವಾದ ಬದಲಾವಣೆಯನ್ನು ನೀವು ಕಾಣೋಕ್ಕೆ ಶುರು ಮಾಡ್ತೀರಾ. ಸೊ ಈ ರೀತಿ ಆಹಾರದಲ್ಲಿ ಒಂದು ಬದಲಾವಣೆಯನ್ನು ನಾವು ತಂದುಕೊಳ್ಳೇಬೇಕಾಗತ್ತೆ. ಇನ್ನು ಔಷಧವಾಗಿ ನಾವೇನು ಮಾಡ್ಬೋದು ಅಂತಂದರೆ, ಜಾಯಿಂಟ್ಸ್ಗಳಲ್ಲಿ ಏನಾದರೂ ಗಂಟು ಬಂದಿದೆ ಅಂತಾದರೆ ಹತ್ತಿರದ ಹುತ್ತದ ಮಣ್ಣು ಸಿಕ್ಕಬೇಕು ನಿಮ್ಗೆ. ಹುತ್ತದ ಮಣ್ಣು ಪೇಟೆಯವರಿಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇನ್ನು ಹಳ್ಳಿಗಳ ಕಡೆಯವರಿಗೆ ನೇರವಾಗಿ ಅವ್ರು ತರ್ಬೋದು. ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಸೊ ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ, ಸಾಸಿವೆ ಇವೆರಡನ್ನೂ ನೆನೆಸ್ಕೊಂಡು ಅದನ್ನು ರುಬ್ಬಿ ಪೇಸ್ಟ್ ಥರ ಮಾಡಿಕೊಂಡು ಮಂಡಿಗಳಲ್ಲಾಗಿದ್ದರೆ ಮಂಡಿಗಳಲ್ಲಿ, ಸೊಂಟದಲ್ಲಾಗಿದ್ದರೆ ಸೊಂಟದಲ್ಲಿ ಅದನ್ನು ಲೇಪ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಬಿಡೋ ಬಿಟ್ಟು ಅವರಿಗೆ ಅದನ್ನು ಶುದ್ಧಿ ಮಾಡುವಂಥ ಕೆಲಸ ಮಾಡ್ತಾ ಬಂದರೆ, ದಿನದಲ್ಲಿ ಒಂದು ಸತಿ ಈ ಕೆಲಸ ಮಾಡ್ತಾ ಬಂದ್ರೂ ಆ ಉರಿಯೂತವನ್ನು ಕಡಿಮೆ ಮಾಡಿ ಆ ಮೂಮೆಂಟ್ಸನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ, ರಕ್ತ ಸಂಚಾರವನ್ನು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನು ಮನೆಯಲ್ಲೇ ನೀವೇನಾದರೂ ಒಂದು ಈ ಕೀಲಿಗೆ ತೈಲವನ್ನು ಮಾಡ್ಕೊಳ್ಬೋದು ಅಂತಾದರೆ ಹರಳೆಣ್ಣೆ, ಕ್ಯಾಸ್ಟ್ರಲ್ ಆಯಿಲ್ ಅಂತ ಹೇಳ್ತಾರಲ್ಲ ಅದು, ಸೆಸಮ್ ಅಂದರೆ ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ ಸಿಕ್ಕಿದ್ರೆ ಬಹಳ ಉತ್ತಮ. ಕಪ್ಪೆಳ್ಳು ಅಥವಾ ಹುಚ್ಚೆಳ್ಳೆಣ್ಣೆ ಎರಡರಲ್ಲಿ ಒಂದು ಥರದ ಎಣ್ಣೆ ನೀವು, ಅದ್ರ ಜೊತೆಗೆ ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಈ ನಾಲ್ಕು ತೈಲಗಳನ್ನು ತೆಗೆದುಕೊಂಡು ಸೊ ಅದರಲ್ಲಿ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಇಷ್ಟು ತೈಲಗಳನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಸೊ ಅದಕ್ಕೆ ನೀವು ಒಂದು ಸ್ವಲ್ಪ ಅರಿಶಿನವನ್ನು ಹಾಕಿ, ಸೊ ಅರಿಶಿನ ಮತ್ತು ಒಂದು ಸ್ವಲ್ಪ ಶುಂಠಿ ಪೌಡ್ರನ್ನು ಹಾಕಿ ಅದನ್ನು ಕುದಿಸ್ಕೊಳ್ಬೋದು. ಕುದ್ದಾದ ನಂತರ ನೀವೇನು ಮಾಡಬೇಕು, ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಸೊ ಪಚ್ಚಕರ್ಪೂರದ ಪುಡಿಯನ್ನು ಮಾಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದನ್ನು ನೀವು ಏನು ಮಾಡೋದು, ದಿನಕ್ಕೆ ಎರಡು ಬಾರಿ ಊತ ಬಂದಿರುವಂಥ ಜಾಗದಲ್ಲಿ ಲೇಪನ ಮಾಡುವಂಥದ್ದು. ಸೊ ಇದನ್ನು ಮಾಡ್ತಾ ಬಂದರೂ ಕೂಡ ಉರಿಯೂತವನ್ನು ಕಡಿಮೆ ಮಾಡ್ಬೋದು. ಆ ಆಮವಾತದ ಪ್ರಖರತೆಯನ್ನು ಕಡಿಮೆ ಮಾಡಿ, ತೀವ್ರತೆಯನ್ನು ಕಡಿಮೆ ಮಾಡಿ ರಕ್ತ ಸಂಚಾರ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎಕ್ಕದ ಎಲೆ, ಎಕ್ಕದ ಎಲೆ ನಿಮ್ಗೇನಾದ್ರು ಸಿಕ್ಕಿದ್ರೆ ಆ ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದು ಅದರ ಮೇಲ್ಗಡೆ ಹರಳೆಣ್ಣೆಯನ್ನು ಹಾಕಿ ದೀಪದಲ್ಲಿ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಶಾಖ ಕೊಡೋದ್ರಿಂದ ಕೂಡ ಆಗುತ್ತೆ. ಎಕ್ಕದ ಎಲೆ ಆದರೂ ಆಗ್ಬೋದು ಅಥವಾ ಹರಳೆಲೆ ಆದರೂ ಆಗ್ಬೋದು. ಸೊ ಅದನ್ನು ನಾವು ಮಾಡೋದ್ರಿಂದ ಉರಿಯೂತವನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಹೊಟ್ಟೆಗೆ ಸೇವಿಸಬೇಕಾದ್ರೆ ಏನು ಮಾಡ್ಕೊಳ್ಬೋದು ಅಂತ, ಈ ಆಮವಾತ ಅಂತ ಬಂದಾಗ ಸೊ ಒಳಗಡೆ ಉರಿಯೂತವನ್ನು ಕಡಿಮೆ ಮಾಡುವಂಥ ಎರಡು ಪ್ರಾಪರ್ಟೀಸು ನಮ್ಮ ಅಡುಗೆ ಮನೆಯಲ್ಲಿ ಅತ್ಯದ್ಭುತವಾಗಿ ಇವೆ. ಒಂದು ಅರಿಶಿನ, ಇನ್ನೊಂದು ಕಾಳುಮೆಣಸು.
ಸೊ ಇವು ಯಾರ ಮನೆಯಲ್ಲಿ ಇಲ್ಲ ಅರಿಶಿನ ಮತ್ತು ಕಾಳುಮೆಣಸು? ಪ್ರತಿಯೊಬ್ಬರ ಮನೆಯಲ್ಲೂ ಸಿಕ್ಕುವಂಥವು ಇದು. ಸೊ ಇದನ್ನು ಅರಿಶಿನ ಮತ್ತು ಕಾಳುಮೆಣಸು, ಸೊ ಇಲ್ಲಿ ಇವೆರಡನ್ನೂ ಕೂಡ ಒಂದು ಅರಿಶಿನ ಒಂದು ಒಂದು ಭಾಗ ಇದ್ದರೆ ಅದರ ಅರ್ಧ ಭಾಗ ಕಾಳುಮೆಣಸನ್ನು ಹಾಕೋದು. ಸೊ ಇದೆರಡನ್ನೂ ಚೆನ್ನಾಗಿ ಸ್ವಲ್ಪ ಹುರಿದು ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಸೊ ಅದ್ರ ಜೊತೆಗೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಶುಂಠಿಯನ್ನು ಬೆರೆಸೋದು. ಶುಂಠಿಯನ್ನು ಬೆರೆಸಿ ಅದನ್ನು ಉಂಡೆಗಳು ಮಾಡಿಕೊಂಡು ಆ ಉಂಡೆಗಳನ್ನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಗುಳಿಗೆಗಳು ಹಾಕ್ತವೆ ನಿಮಗೆ. ಬೆಳಗ್ಗೆ ನೀವು ಊಟದ ನಂತರ ಒಂದು ಅಥವಾ ಎರಡು ಗುಳಿಗೆ, ಸಣ್ಣ ಗುಳಿಗೆ ಇರಲಿ, ಚಿಕ್ಕ ಚಿಕ್ಕ ಗುಳಿಗೆ, ಒಂದು ಕಡಲೆಕಾಳಷ್ಟು ದಪ್ಪದ ಗುಳಿಗೆ ಇರಲಿ, ಬೆಳಗ್ಗೆ ಎರಡು, ಮಧ್ಯಾಹ್ನ ಎರಡು, ಸಂಜೆ ಎರಡು, ಊಟದ ನಂತರ ನೀವು ಸೇವನೆ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಮಾಡಿ ಅಥವಾ ನಲವತ್ತೆಂಟು ದಿವಸ ನೀವು ತೀವ್ರತೆ ಜಾಸ್ತಿ ಇದ್ದರೆ ಮಾಡಿ, ನೀವು ಅದ್ಭುತವಾದ ರಿಸಲ್ಟನ್ನು ಕಂಡುಕೊಳ್ತೀರಾ ಆಮವಾತದಲ್ಲಿ. ಸೊ ಈ ರೀತಿಯ ಒಂದು ನಾವು ಜೀವನ ಶೈಲಿ ಇಲ್ಲಿ ಆಮವಾತ ಅಂತ ಬಂದಾಗ, ಜೀವನ ಶೈಲಿ ಅಂತ ಬಂದಾಗ ನಾನು ಒಂದು ಮಾಡ್ತೀನಿ, ಒಂದು ಮಾಡಲ್ಲ. ನಾನು ಎಕ್ಸಸೈಸ್ ಮಾಡೋಕ್ಕಾಗೋದಿಲ್ಲ, ಬರೀ ಫುಡ್ ತಿಂತೀನಿ, ಕೆಲಸ ಮಾಡಲ್ಲ. ಫುಡ್ ತಿಂತೀನಿ ನಾನು, ಎಕ್ಸಸೈಸು ಮತ್ತು ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ ನಾನು ಮಾಡೋಕ್ಕಾಗಲ್ಲ, ಅದು ಕೆಲಸ ಮಾಡಲ್ಲ. ಪ್ರತಿಯೊಂದಕ್ಕೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇದೆ. ಸೊ ಹಾಗಾಗಿ ಎಂಟೈರ್ ನಮ್ಮ ದಿನಚರ್ಯ ಬದಲಾಗಬೇಕು. ಆಹಾರ ಪದ್ಧತಿಯು ದಿನಚರ್ಯ ಅಂದಮೇಲೆ ಆಹಾರ ಪದ್ಧತಿ, ಆ್ಯಕ್ಟಿವಿಟಿ ಎಲ್ಲ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಆಹಾರ ಮತ್ತು ನಮ್ಮ ನಿದ್ರೆ ಜೊತೆಗೆ ನಮ್ಮ ಆ್ಯಕ್ಟಿವಿಟೀಸು ಇದೆಲ್ಲದ್ರ ಕಡೆ ನಾವೊಂದು ಸ್ವಲ್ಪ ಗಮನ ಕೊಟ್ಕೊಂಡು ನಮ್ಮನ್ನು ನಾವು ಸ್ವಲ್ಪ ಸ್ವಾಧ್ಯಾಯ ಅಂತ ಹೇಳ್ತಾರೆ, ಸ್ಟಡಿ ಮಾಡ್ಕೊಳ್ಳೋದು. ಯೋಗದಲ್ಲಿ, ಅಷ್ಟಾಂಗ ಯೋಗದಲ್ಲಿ ಬರುವಂಥ ಸ್ವಾಧ್ಯಾಯ ಅದು ಹೇಳುತ್ತೆ, ನಿನ್ನ ಎಲ್ಲವನ್ನೂ ನೀನು ಮಾಡ್ತೀಯ ಸರಿ, ನಿನಗೂ ನಿನಗೇನು ಬೇಕು, ಯಾವುದು ಒಳ್ಳೇದು ಬೇಕು. ಸೊ ನಿನ್ನ ಆ ದೇಹದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ ಅಷ್ಟಾಂಗ ಯೋಗದಲ್ಲಿ. ಅಂದರೆ ಶರೀರ ನಿನಗೆ ಚೆನ್ನಾಗಿದೆ ಅಂತಂದರೆ ನೀನು ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಇಲ್ಲಿ ಏನಾಗ್ಬಿಡ್ತಾ ಇದೆ, ಏನೆಲ್ಲ ಸಾಧನೆ ಮಾಡೋಕೆ ಹೋಗ್ತೀವಿ, ಶರೀರ ಬಿಟ್ಬಿಟ್ಟಿದ್ದೀವಿ ಇಲ್ಲಿ ನಾವಿಲ್ಲಿ. ಇಲ್ಲಿ ಆಗಿರೋ ಸಮಸ್ಯೆ ಇದು. ಸೊ ಹಾಗಾಗಿ ಮೊದಲು ನೀವು ನಿಮ್ಮ ಶರೀರದ ಸದೃಢತೆ ಮತ್ತು ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಸೊ ನಾವು ದಿನಚರ್ಯವನ್ನು ಪಾಲಿಸಿದ್ದೇ ಆದರೆ ನಮ್ಮ ಈ ಒಂದು ಆಯುರ್ವೇದದಲ್ಲಿ ಈ ಆಮವಾತವನ್ನು ಸಂಪೂರ್ಣ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದು ಗುಣಪಡಿಸಲಾಗದ ಸಮಸ್ಯೆ ಏನೂ ಅಲ್ಲ ಅಂತ ತಿಳಿಸ್ತಾ, ಹಾಗೆ ನೀವು ಇಷ್ಟೆಲ್ಲ ಮನೆಯಲ್ಲಿ ಮಾಡ್ಕೊಳ್ಳೋಕ್ಕಾಗುವಂಥವ್ರು ಮಾಡ್ಕೊಳ್ಬೋದು. ಇನ್ನು ನಮ್ಮ ಕೇಂದ್ರದಲ್ಲಿ ನಾವೇನು ಮಾಡಿದ್ದೀವಿ, ಕಪ್ಪು ಜೀರಿಗೆ ಮತ್ತು ಶಿಲಾಜಿತು ಈ ಥರದ ಒಂದು ಮೂಲಿಕೆಗಳನ್ನೆಲ್ಲ ಒಬ್ಬ ವೈದ್ಯರಾಗಿ ಏನು ಮಾಡಬಹುದು ಅಂತ ಒಂದು ಕಾಂಬಿನೇ ಅತಿಬಲ, ಮಹಾಬಲ, ಇಂಥವು ಅಶ್ವಗಂಧ, ಕಾಡು ಅಶ್ವಗಂಧ ಈ ಥರದನ್ನೆಲ್ಲ ಸೇರಿಸ್ಕೊಂಡು ನಾವೇನು ಮಾಡಿದ್ವಿ, ಚೂರ್ಣಗಳು ಮತ್ತು ಆಹಾರ ಔಷಧಿಯನ್ನು ತಯಾರು ಮಾಡಿದ್ದೇವೆ. ಸೊ ಇಂತಹ ಸಮಸ್ಯೆ ಇರುವಂಥವರಿಗೆ ಪೋಸ್ಟ್ ಮುಖಾಂತರ ಕೂಡ ನಾವು ಕಳಿಸ್ಕೊಡೋಕ್ಕೆ ತಯಾರಿದ್ದೀವಿ. ಕೊರಿಯರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಂಡು ಬಳಸ್ಬೋದು, ಅಥವಾ ಸಾಧ್ಯವಾದವರು ನಮ್ಮ ಕೇಂದ್ರಕ್ಕೆ ಭೇಟಿ ಕೊಟ್ಟು ನಾವು ಕೊಡುವ ನಾವು ನಾಡಿ ಪರೀಕ್ಷೆ ಉಚಿತವಾಗಿ ಕೊಡ್ತೀವಿ, ಮಾರ್ಗದರ್ಶನ, ಉಚಿತ ಸಲಹೆ ಮಾರ್ಗದರ್ಶನವನ್ನು ಕೊಡ್ತೀವಿ. ಅದನ್ನು ಪಡ್ಕೊಂಡು ಈ ಸಮಸ್ಯೆಯಿಂದ ಹೊರಬಂದು ಆರೋಗ್ಯವಂತರಾಗಿರಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಯ ತನಕ ನಾವು ಆಮವಾತದ ಬಗ್ಗೆ ಒಂದು ವಿಸ್ತಾರವಾದ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ, ಚರ್ಚಿಸಿದ್ದೀವಿ ಅದರ ಬಗ್ಗೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದ ಬಗ್ಗೆ ಸಿಗೋಣ. ಧನ್ಯವಾದಗಳು.